ನಮಸ್ಕಾರ, ನಿಮ್ಮೆಲ್ಲರಿಗೂ Rajaruchiಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾವು ಒಂದು ಹೊಸ ರೆಸಿಪಿ ತೊಗೊಂಬಂದೀನಿ. ಅದು ಏನೈತಿ, ಹೆಂಗೈತಿ, ಅದನ್ನು ಏನು ಮಾಡಿದ್ದೀವಿ, ಅದಕ್ಕೆಲ್ಲ ಏನೇನು ಉಪಯೋಗಿಸಿದ್ದೀವಿ ಅಂತ ನೋಡೋಣ. ಅದಕ್ಕಿಂತ ಮೊದಲ ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಬೆಲ್ ಗಂಟಿನ ಒಂದ್ಸಲ ಕ್ಲಿಕ್ ಮಾಡಿರಿ. ಇವತ್ತು ನಾವು ಆರೋಗ್ಯಕರವಾದಂಥ ಹೆಸರು ಕಾಳಿನ ವಡೆ ಮಾಡೋರ್ದೀವಿ. ಅದಕ್ಕೆ ನಾವು ಹೆಸರು ಕಾಳು ತೊಗೊಂಡೀವಿ. ಒಂದು ದೊಡ್ಡ ಕಪ್ ತುಂಬ ಹೆಸರು ಕಾಳು ನೆನೆಸಿಟ್ಕೊಂಡಿವಿ. ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ತೊಗೊಂಡೀವಿ. ಆಮೇಲೆ ಧನಿಯಾ ಕಾಳು ತೊಗೊಂಡೀವಿ, ಕೊತ್ತಂಬರಿ ಕಾಳು. ಆಮೇಲೆ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀವಿ, ಜೀರಿಗೆ ಸ್ವಲ್ಪ ತೊಗೊಂಡಿದ್ದೀವಿ, ಹಂಗೆ ಅರಿಶಿನ ಪುಡಿ ತೊಗೊಂಡಿದ್ದೀವಿ. ಅಜವಾನ್ ಕಾಳಂತೂ ಬೇಕೇ ಬೇಕು. ಮತ್ತು ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ತೊಗೊಂಡಿದ್ದೀವಿ. ಕರಿಬೇವಿನ ಸೊಪ್ಪು ತೊಗೊಳೋದ ಮರಿಬೇಡ್ರಿ. ಒಂದು ಕಪ್ಪ ಜೋಳದ ಹಿಟ್ಟ, 1/3 ಕಪ್ಪ ಕಡ್ಲಿ ಹಿಟ್ಟ ಮತ್ತು 1/3 ಕಪ್ಪ ಗೋಧಿ ಹಿಟ್ಟ. ಇವು ಮೂರು ಕಂಪಲ್ಸರಿ ಬೇಕೇ ಬೇಕು. ಈಗ ನಾವು ಹೆಸರು ಕಾಳು ನೆನೆಸಿಟ್ಟಿದ್ರಲ್ಲ, ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಂಗಿಲ್ಲ, ಏನಿಲ್ಲ, ಸುಮ್ಮ ಗಿರ್ರ ಅನಿಸ್ಬಿಡೋದ್ರಿ. ಅಷ್ಟು ಮಾಡಿದ್ರೆ ಪೇಸ್ಟಾಗಿ ಬರ್ತೈತ್ರಿ. ಅದೀಗ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಈಗ ನಾವು ಅವಾಗ ನಿಮಗೆ ತೋರಿಸಿದ್ನಲ್ಲ, ಅವೆಲ್ಲ ಇಂಗ್ರೀಡಿಯೆಂಟ್ಸ ಇದಕ್ಕೆ ಹಾಕಿಬಿಡೋದ್ರಿ. ಜೀರಿಗೆ, ಧನಿಯಾ ಪುಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕೋದ್ರಿ. ಅಂದ್ರೆ ಜಲ್ದಿ ಸಣ್ಣ ಆಕತಿ ಮತ್ತು ಚಲೋ ಆಕತಿ. ಆಮೇಲೆ ಕರಿಬೇವಿನ ಸೊಪ್ಪ ಎಲ್ಲ ಹಾಕಿ ಕೊತ್ತಂಬರಿನೂ ಹಾಕ್ಯವ್ ನೋಡ್ರಿ ಇಲ್ಲಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ಹಾಕಿ ಅರಿಶಿನ ಪುಡಿನೂ ಇದ್ರೊಳಗನ ಮಿಕ್ಸ್ ಮಾಡಿಬಿಡೋದ್ರಿ. ಇದನ್ನು ನಾವು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ಜೋಳದ ಹಿಟ್ಟ, ಗೋಧಿ ಹಿಟ್ಟ ಮತ್ತು ಇನ್ನೊಂದು ಕಡ್ಲಿ ಹಿಟ್ಟ, ಈ ಮೂರನ್ನು ಮಿಕ್ಸ್ ಮಾಡಿಬಿಡೋದ್ರಿ. ಮಿಕ್ಸ್ ಮಾಡಿ ಚಲೋ ಹಾಗೆ ಹದಕ್ಕೆ ಬರೋ ತನಕ ಮಿಕ್ಸ್ ಮಾಡೋದ್ರಿ. ಸ್ವಲ್ಪ ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಚಲೋದಂಗೆ ಇದನ್ನು ನಾದೋದು ನೋಡ್ರಿ. ಅದು ಸ್ವಲ್ಪ ಹದ ಬರಲಿಲ್ಲ ಅಂದ್ರೆ ಒಂದೆರಡು ಹನಿ ನೀರು ಸಿಂಪಡಿಸೋದ್ರಿ. ಈಗ ನಾವು ಅಚ್ಚ ಖಾರದ ಪುಡಿ ಹಾಕತ್ತೀವ್ರಿ. ಈಗ ನಾವು ಮೆಣಸಿನ್ಕಾಯಿ ಬೇರೆ ಹಾಕಿವಿ, ಹಸಿ ಮೆಣಸಿನ್ಕಾಯಿ. ನೀವು ನೋಡ್ಕೊಂಡು ಹಾಕ್ರಿ. ಸಣ್ಣ ಮಕ್ಕಳು ತಿನ್ನೋರು ಇದ್ರಂದ್ರೆ ಖಾರ ಕಡಿಮೆ ಹಾಕ್ರಿ. ಇಲ್ಲ ದೊಡ್ಡವ್ರ ಸ್ವಲ್ಪ ಖಾರ ಖಾರ ಜಾಸ್ತಿ ಬೇಕಪ್ಪ ಅಂತಂದ್ರೆ ಖಾರ ಎಷ್ಟು ಬೇಕಷ್ಟ ನೋಡ್ಕೊಂಡು ಹಾಕೋರಿ. ಈಗ ನೋಡ್ರಿ ಚಲೋದಂಗೆ ಅದನ್ನು ಮಿಕ್ಸ್ ಮಾಡಿ ನಾವು ಚಪಾತಿ ಆಮೇಲೆ ರೊಟ್ಟಿ ಕನಕನ ಆಗ್ತಾವಲ್ಲ, ಆ ಟೈಪ್ ನಾದಿ ಬಿಡೋದು ನೋಡ್ರಿ. ನೋಡ್ರಿ ಎಷ್ಟು ಚಂದ ಬಂತದ, ಒಂದು ಹದಕ್ಕೆ ಬಂತೀಗ ಅದು. ಈಗ ನಾವು ಅದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿವಿ. ಈ ಕಡೆ ಬಿಳಿ ಎಳ್ಳು ತೊಗೊಂಡಿವಿ. ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ತೊಗೋರಿ, ಆಮೇಲೆ ಕರಿ ಎಳ್ಳಿದ್ರೆ ಕರಿ ಎಳ್ಳು ತೊಗೋರಿ, ಇಲ್ಲಾಂದ್ರೆ ಕರಿದ ಬಿಳಿದ ಎರಡು ಮಿಕ್ಸ್ ಮಾಡ್ಕೋರಿ, ಭಾಳ ಬೆಸ್ಟ್ ಬರ್ತೈತಿ ಇದ. ಈಗ ನಾವು ಒಂದು ಸ್ವಲ್ಪ ಲಟ್ಟು ಮನಿ ಮೇಲೆ ಅದನ್ನು ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ನಾದ್ಕೊಳಕತ್ತ ನೋಡ್ರಿ. ಈಗ ಒಂದು ಎರಡು ನಮೂನಿ ನಿಮಗೆ ಟಿಪ್ಸ್ ತೋರಿಸ್ತೇನೆ. ಈಗ ದೊಡ್ಡದೊಂದು ಉಳ್ಳಿ ಮಾಡ್ಕೊಳ್ಳೋದ್ರಿ. ದೊಡ್ಡದೊಂದು ಉಳ್ಳಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಬಿಳಿ ಎಳ್ಳ ಹಚ್ಚಿಬಿಡೋದು ನೋಡ್ರಿ, ಎರಡು ಸೈಡ್, ಕೆಳಗ ಮ್ಯಾಲ. ಚಲೋದಂಗೆ ಬಿಳಿ ಎಳ್ಳ ಮೆತ್ತಿ ಲಟ್ಸೋದೈತ್ರಿ ಅದನ್ನು ನೋಡ್ರಿ. ಹಂಗೆ ಕೈಲೇ ತಟ್ಟಿ ಒಂದು ಆಕಾರಕ್ಕೆ ಅದನ್ನು ಅಗಲ್ ಮಾಡಿದ್ವಿ. ಆಮೇಲೆ ಅದನ್ನು ಲಟ್ಸಕತ್ತಾರ ನೋಡ್ರಿ. ದೊಡ್ಡದು ಲಟ್ಸೋದು, ದೊಡ್ಡದು ಲಟ್ಸೋದು, ಭಾಳ ತೆಳ್ಳಗೆ ಲಟ್ಸಂಗಿಲ್ಲ. ಭಾಳ ತೆಳ್ಳಗೆ ಲಟ್ಟಿಸ್ರೆ ಅವ ಉಬ್ಬಂಗಿಲ್ಲ, ಖಡಕ್ ಆಗ್ತಾವೆ. ಅದಕ್ಕೆ ನೀವು ವಿಡಿಯೋ ಒಳಗೆ ನೋಡ್ತಿರ್ಬೋದು, ಒಂದು ಸೈಜಕ್ಕೆ ಮೀಡಿಯಮ್ ಗಾತ್ರಕ್ಕೆ ದಿಪ್ಪಿಟ್ಟ ಅದನ್ನು ಲಟ್ಟಿಸ್ಬಿಡೋದು. ಮತ್ತು ಇವು ಹಂಚಿನ ವಾಟಿ ಇರ್ತಾವಲ್ಲ, ಅದನ್ನು ತೊಗೊಂಡು ಕಟ್ ಮಾಡಿಬಿಡೋದ್ರಿ. ಆ ಉಳ್ದದ್ದೇನೈತಿ ಮತ್ತು ಅದನ್ನು ಹಿಂಗೆ ಉಳ್ಳಿ ಮಾಡೋದು. ಈಗ ಇನ್ನೊಂದು ಟೈಪ್ ತೋರಿಸ್ತೀನಿ ನೋಡ್ರಿ. ಈ ಕೈಯಾಗ ನಾವು ಉಳ್ಳಿ ಮಾಡ್ಕೊಂಡ ಎರಡು ಸೈಡ ಎಳ್ಳು ಹಚ್ಕೊಂಡ ಅಲ್ಲೇ ಅಗಲ್ ಮಾಡಿಬಿಡೋದ್ರಿ. ಅಂಗೈ ಅಗಲಕ್ಕೆ ಅಷ್ಟು ಸಾಕು, ರಗಡ್ ಆಕೈತಿ ರೀ, ಭಾಳ ದೊಡ್ಡದಾಕೈತಿ. ಇಲ್ಪ ನಮ್ಗೆ ಇನ್ನೂ ಒಂದು ಸ್ವಲ್ಪ ದೊಡ್ಡ ಬೇಕಂದ್ರೆ ನೀವು ಲಟ್ಟಿಸಿ ಮೊದಲು ಹೇಳಿದ್ದಲ್ಲ ಆ ಟೈಪನ್ನು ಮಾಡ್ಕೋಬಹುದು. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವು. ಈಗ ನಾವು ಎಣ್ಣೆಯಾಗ ಅದನ್ನು ಕರಿಯಾಕತ್ತೇವೆ ನೋಡ್ರಿ. ಈಗ ಒಂದು ಬ್ಯಾಚ್ ನಾವು ತೆಗೆದೀವಿ, ಹೆಂಗೆ ಬಂತಾವ ಅಂತೇಳಿ ನೋಡೀನಿ. ಆ ಕಡೆ ರೆಡಿ ಆಗೋ ಈ ಕಡೆ ಮತ್ತೊಂದು ಸಲ ಹಾಕೀವಿ ನೋಡ್ರಿ. ಅದು ನೊರಿ ಬರೋದು ನಿಂತ ಕೂಡಲೇ ಅದ್ರ ಮ್ಯಾಲೆ ಎಣ್ಣೆ ಗೊಜ್ಜಿ ಬಿಡೋದ್ರಿ. ಮಸ್ತ್ ಉಬ್ಬಿ ಬರ್ತಾವು ಮತ್ತು ಭಾಳ ಕರ್ರಮ್ ಕುರ್ರಮ್ ಆಕ್ಕಾವ್ರಿ. ಈ ಎಳ್ಳದಂತೂ ಎಷ್ಟು ಚಂದ ಟೇಸ್ಟ್ ಬರ್ತೈತಿ, ಮಸ್ತ್ ಟೇಸ್ಟ್ ಬರ್ತೈತಿ ರೀ ನೋಡ್ರಿ. ಅವೆಲ್ಲ ಆಗೋ ತನಕ ಹಿಂಗೆ ಉಳ್ಳಿ ಮಾಡೋದು, ಎಳ್ಳು ಹಚ್ಚೋದು, ಲಟ್ಸೋದು, ಕರಿಯೋದು. ಮನ್ಯಾಗಿನವ್ರು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ತಿಂತಾರ್ರಿ. ಮತ್ತು ನೆನೆಸಿದ ಹೆಸರು ಕಾಳು, ಕಡಲೆ ಹಿಟ್ಟ, ಗೋಧಿ ಹಿಟ್ಟ, ಜೋಳದ ಹಿಟ್ಟ ಇವೆಲ್ಲ ಕೂಡಿರೋದ್ರಿಂದ ಇದ್ರದ್ದೊಂದು ರುಚಿ ಬರ್ತೈತ್ರಿ. ಅದು ತಿಂದವ್ರಿಗೇನ ಗೊತ್ತ. ನೀವು ಮಾಡ್ರಿ, ತಿನ್ರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿ ತಿನ್ನಿಸ್ರಿ. ಮತ್ತು ನಮ್ಮ ವಿಡಿಯೋ ಹೆಂಗೆ ಬಂದೈತೆ ಅಂತೇಳಿ ಹೇಳೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಕಾಮೆಂಟ ನಮಗೆ ಭಾಳ ಅಮೂಲ್ಯ. ನೋಡ್ರಿ ಎಷ್ಟು ಚಂದ ಬಂತು ನೋಡ್ರಿ ಅದು. ಈಗ ನಮ್ಮ ಜೋಳದ ವಡೆ, ಹೆಸರು ಬ್ಯಾಳಿ ಜೋಳದ ವಡೆ ರೆಡಿ ಆಗಿದಾವ, ತಿನ್ನಾಕ ಸಿದ್ಧ ಆಗ್ಯಾವ. ನಾ ಈಗ ಅವು ಹೆಂಗಾಗ್ಯಾವ ಅಂತೇಳಿ ರುಚಿ ನೋಡ್ತೀನಿ. ನೀವು ಮಾಡಿ ಒಂದ್ಸಲ ರುಚಿ ನೋಡ್ರಲ್ಲ. ಈ ರೆಸಿಪಿ ಅಂತ ತೋರ್ಸಕತ್ತೀನಿ, ಇದು ಮುಂದಿನ ವಿಡಿಯೋದಾಗ ಬರ್ತೈತಿ. ಈಗ ನಾ ಇದನ್ನ ರುಚಿ ನೋಡ್ತೀನಿ, ನೀವು ಮಾಡ್ರಿ, ನೋಡ್ರಿ, ಮತ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡೋದ ಮರಿಬೇಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ, ಧನ್ಯವಾದ.